ಎಲ್ಲರಿಗೂ ನಮಸ್ತೆ. ನಿನ್ನೆ ಒಂದು ವಿಡಿಯೋ ಕಳಿಸಿದೆ ಸರ್, ಒಂದು ರೈತ ಸಂಘದ ಗ್ರೂಪ್ ಇದೆ, ಇವರು ನಮ್ಮ ಹಿರಿಯರು, ಹಿರಿಯ ಹೋರಾಟಗಾರರು ಒಂದು ವಿಡಿಯೋ ಕಳಿಸಿದ್ರು. ಅಂದ್ರೆ ಸ್ಮಾರ್ಟ್ ಟಿವಿ ಗೌರ್ಮೆಂಟ್ ಸ್ಕೂಲಲ್ಲಿ ಸ್ಮಾರ್ಟ್ ಟಿವಿದಲ್ಲಿ ಪಾಠ ಮಾಡ್ತಾ ಇರೋದು ಒಂದು ವಿಡಿಯೋ ತೋರಿಸಿದ್ರು, ಕಳಿಸಿದ್ರು. ನಾನು ನೋಡ್ಬಿಟ್ಟು ಕುತೂಹಲದಿಂದ ವಿಡಿಯೋ ತೊಗೊಂಡ್ಬಿಟ್ಟು ಇವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಹೇಳಿದ್ರು, ನಮ್ಮೂರಿನ ಕೀಲಾರ, ಇವರ ಗ್ರಾಮ ಕೀಲಾರ, ಕೀಲಾರ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ಈ ಥರ ಸ್ಮಾರ್ಟ್ ಟಿವಿ ಇಟ್ಕೊಂಡು ಪಾಠ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ತುಂಬ ಖುಷಿ ಆಗ್ಬಿಟ್ಟು ನಿನ್ನೆ ಸಾಯಂಕಾಲ ಹೇಳಿದೆ, ಸರ್ ನಾಳೆ ಬರ್ತಾ ಇದ್ದೀನಿ, ನಾಳೆ ಬಂದು navodaya ಮಕ್ಳಿಗೆ, ಐದನೇ ಕ್ಲಾಸ್ ಓದ್ತಾ ಇರೋ ಮಕ್ಳಿಗೆ, ಯಾಕಂದ್ರೆ ಆನ್ಲೈನಲ್ಲಿ ಪಾಠ ಮಾಡಿದ್ದೀನಿ, ಯೂಟ್ಯೂಬಲ್ಲಿ ಪಾಠ ಮಾಡಿ ಕಂಪ್ಲೀಟ್ ಸಿಲೆಬಸ್ ಅಪ್ ಅಪ್ಲೋಡ್ ಮಾಡಿದ್ದೀನಿ. ಆಲ್ರೆಡಿ ಸ್ಮಾರ್ಟ್ ಟಿವಿ ಇರೋದ್ರಿಂದ ಮಕ್ಕಳು ಸ್ಮಾರ್ಟ್ ಟಿವಿ ಹಾಕೊಟ್ಬಿಟ್ಟು ಬುಕ್ ಕೊಟ್ರೆ ಕೂತ್ಕೊಂಡು ಇಲ್ಲೇ ಪ್ರಾಕ್ಟೀಸ್ ಮಾಡ್ತಾರೆ ಮಕ್ಕಳು. ಇಲ್ಲಿಂದ ಏನಾರ ಮಂಡ್ಯಕ್ಕೆ ಬರ್ತೀನಿ ಅಂದ್ರೆ ಸರ್ ಎಷ್ಟು ಕಿಲೋಮೀಟರ್ ಇರೋದು?
ಹನ್ನೊಂದು ಕಿಲೋಮೀಟರ್.
ಹನ್ನೊಂದು ಕಿಲೋಮೀಟರ್ ಇದೆ. ಹನ್ನೊಂದು ಕಿಲೋಮೀಟರ್ ಸಿಟಿ ಒಳಗಡೆ ಎಲ್ಲ ಬಂದು ಹೋಗೋಕೆ ಒಂದು ಮಕ್ಳಿಗೆ ಒಂದು ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ಆಗುತ್ತೆ. ಹೋಗಕ್ ನಲ್ವತ್ತೈದು ನಿಮಿಷ, ಬರಕ್ ನಲ್ವತ್ತೈದು ನಿಮಿಷ, ಒಂದೂವರೆ ಗಂಟೆ ಆಗುತ್ತೆ. ಇದೇ ಒಂದೂವರೆ ಗಂಟೆ ಮಕ್ಕಳು ಮನೇಲೇ ಕೂತ್ಕೊಂಡು ಏನೋ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತ navodaya ಪಾಸ್ ಆಗ್ಬೋದು. ಮತ್ತೆ ಮಕ್ಳದು ದುಡ್ಡು ಮಿಕ್ಕುತ್ತೆ. ಆಟೋ ಚಾರ್ಜೇ ಸಾವಿರದ ಐನೂರು ಅಂತ ಏನೋ ಕೇಳ್ದಂಗೆ ಇತ್ತು. ಸಾವಿರದ ಐನೂರು ಆಟೋ ಚಾರ್ಜು, ಟ್ಯೂಷನ್ ಫೀಸ್ಗಿಂತ ಆಟೋ ಚಾರ್ಜ್ ಜಾಸ್ತಿ ಆಯ್ತಾ. ಮತ್ತೆ ಟ್ಯೂಷನ್ ಫೀಸು, ಆಟೋ ಚಾರ್ಜು ಇಪ್ಪತ್ತೇಳು ಇಪ್ಪತ್ತೆಂಟು ಸಾವಿರ ಖರ್ಚಾಗ್ತಾ ಇದೆ. ಕೀಲಾರದಿಂದ ಮಂಡ್ಯಗೆ ಹೋದ್ರೆ ಏನಾರು ನವೋದಯಗೆ ಏನಾರ ಟ್ಯೂಷನ್ಗೆ ಹೋದ್ರೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಸಾವಿರ ಖರ್ಚಾಗ್ತಾ ಇದೆ ಮಕ್ಳಿಗೆ. ಸೊ ಇದೆಲ್ಲ ಉಳಿಯುತ್ತೆ. ಮಕ್ಕಳು ಇಲ್ಲೇ ಕೂತ್ಕೊಂಡು ಈ ತರ ಬುಕ್ ಇಟ್ಕೊಂಡು ಏನೋ ಪ್ರಾಕ್ಟೀಸ್ ಮಾಡಿದ್ರೆ ಇಪ್ಪತ್ತೇಳು ಸಾವಿರ ರೂಪಾಯಿ ದುಡ್ಡು ಉಳಿಯುತ್ತೆ. ಅದಕ್ಕೋಸ್ಕರ ನಾನು ಇಲ್ಲಿ ಬಂದು ಇವ್ರ ಮುಖಾಂತರ ನಾವು ಬುಕ್ನ ಡೊನೇಟ್ ಮಾಡ್ತಾ ಇದ್ದೀವಿ. ಎಲ್ಲ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತೆ ಇದ್ರ ಇನ್ಚಾರ್ಜ್ ಸ್ಮಾರ್ಟ್ ಟಿವಿ ಅದ್ರ ಅದೆಲ್ಲ ವ್ಯವಸ್ಥೆ ಮಾಡೋಕ್ಕೆ ಇವರು ನಮ್ಮ ಎಚ್ ಎಂ ಸರ್ ಮತ್ತೆ ಎಲ್ಲ ಎಲ್ಲ ಟೀಚರ್ಸು ಸಹಕಾರ ಮಾಡಿದ್ದಾರೆ.
ಚಾರ್ಜ್ ಎಲ್ಲ ಎಲ್ಲರೂ ಎಲ್ಲರೂ.
ಒಂದು ರೀತಿ ನೀವೆಲ್ಲ ಕೈ ಜೋಡಿಸಿದ್ರೆ ಇದೊಂಥರ ಮಾದರಿ ಶಾಲೆ ಮಾಡ್ಬೋದು. ಆಲ್ರೆಡಿ ಸ್ಮಾರ್ಟ್ ಟಿವಿ ಇರೋದ್ರಿಂದ ಮಕ್ಕಳು ಸ್ಮಾರ್ಟ್ ಆಗ್ತಾರೆ, ಇದೊಂದು ಪೂರ್ತಿ ಜಿಲ್ಲೆಗೆ ಮಾದರಿ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮ್ಮ ಅಧ್ಯಕ್ಷರು ಮತ್ತೆ ನಮ್ಮ ಹಿರಿಯ ಹೋರಾಟಗಾರರು ಇವರು ಬುಕ್ ಡೊನೇಟ್ ಮಾಡ್ತಾರೆ ಈಗ ಮಕ್ಳಿಗೆ. ಬರ್ತೀರಾ? ಸಂತೋಷ.
ಸಂತೋಷ್ ಗೌಡ್ರು.
ಇವತ್ತು ನಮ್ಮ ಶಾಲೆ ಬಂದು ಇವತ್ತು ನಮ್ಮ ಶಾಲೆಗೆ ಬಂದು ಸಂತೋಷ್ ಅಂತ ಇಂಜಿನಿಯರ್ ಮುಗಿಸಿ ರೈತರ ಪರವಾಗಿ ಹೋರಾಟ ಮಾಡ್ತಾ ಇರುವಂಥ ಒಬ್ಬ ಯುವ ಮಿತ್ರ ನಮ್ಮ ಶಾಲೆಗೆ ಬಂದು ಇವತ್ತು ನಮ್ಮ ಗ್ರಾಮಕ್ಕೆ ಮಕ್ಕಳಿಗೆ navodaya ಟ್ಯೂಷನ್ಗೆ ಹೊರೆ ಆಗ್ತದೆ ಅಂತೇಳಿ ನಮ್ಮ ಬುಕ್ಸ್ ಕೊಟ್ಟು ತಿರ್ಗಾ ನಮ್ಮ ಸ್ಮಾರ್ಟ್ ಕ್ಲಾಸ್ ಟಿ ವಿಗೆ ಅದನ್ನು ಅಪ್ಲೋಡ್ ಮಾಡಿ ಆ, ಆ ಒಂದು ಒಳ್ಳೆ ಉತ್ತಮವಾದ ಕೆಲಸ ಮಾಡೋರೆ. ಅವರಿಗೆ ನಮ್ಮ ಎಸ್ ಡಿ ಎಮ್ ಸಿ ಪರವಾಗಿ ಹಾಗೂ ನಮ್ಮ ಎಲ್ಲ ಶಿಕ್ಷಕರ ಪರವಾಗಿ, ನಮ್ಮ ಗ್ರಾಮಸ್ಥರ ಪರವಾಗಿ ಒಂದು ಧನ್ಯವಾದಗಳನ್ನು ತಿಳಿಸೋಕ್ಕೆ ಇಚ್ಛೆಪಡ್ತೀನಿ. ಹಾಗೂ ಅವ್ರಿಗೆ ಭಗವಂತ ಅವ್ರಿಗೆ ಅವ್ರ ಕುಟುಂಬಕ್ಕೆ ಒಳ್ಳೆಯದಾಗಲಿ, ಹಿಂಗೆ ಎಲ್ಲ ಶಾಲೆಗಳಿಗೂ ತಮ್ಮ ಕೈಲಾದ ಆ, ಸಹಾಯ ಮಾಡಲಿ ಅಂತ ಹೇಳ್ತಾ ಆ, ಎರಡು ಮಾತಾಡೋಕೆ ಅವಕಾಶ ಎಲ್ಲರಿಗೂ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನಾನು ಕೀಲಾರ ಸೋಮಶೇಖರ್ ಅಂದ್ಬಿಟ್ಟು ಹಿರಿಯ ಮುಖಂಡ, ರೈತ ಸಂಘದಲ್ಲಿ ನಲವತ್ತ್ಮೂರು ವರ್ಷದಿಂದ ಇದು ಮಾಡಿದ್ದೀನಿ, ಮಾ ಹೋರಾಟ ಮಾಡ್ತಿದ್ದೀನಿ. ಈಗಲೂ ನಮ್ಮ ಗ್ರಾಮದ ವೈಶಿಷ್ಟ್ಯ ಏನು ಅಂದರೆ, ಕೆ ವಿ ಶಂಕರೇಗೌಡರು ವಿದ್ಯಾಮಂತ್ರಿಗಳು. ಅಂಥ ಗ್ರಾಮದಲ್ಲಿ ಇವತ್ತು ಸರ್ಕಾರಿ ಶಾಲೆ ಅಭಿಯಾನ ಶುರು ಮಾಡಿಸಿ ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಯಾಕೆಂದರೆ ನಮ್ಮ ಅಧ್ಯಕ್ಷರು ಇವ ಮಿತ್ರ ಸಂಬಂಧಿಕರು ಹಾಗೂ ಇದೆಲ್ಲ ನೋಡಿದಾಗ ನಂಗೆ ಖುಷಿ ಆಯಿತು. ಈ ಕಳೆದ ಬೇಸಿಗೆ ರಜದ ಸಂದರ್ಭದಲ್ಲಿ ನನ್ನ ಮೊಮ್ಮಗ ಬೆಂಗಳೂರಲ್ಲಿದ್ದಾನೆ, ಕರ್ಕೊಂಬಂದೆ. ಕಂಪ್ಯೂಟರ್ ಟೀಚರ್ ಒಬ್ಬರು ಇದ್ದರು, ಮತ್ತು ನಮ್ಮ ಹೆಡ್ ಮಾಸ್ಟ್ರು ಚಿಕ್ಕಬಳ್ಳಾಪುರದವರು ಎಲ್ಲ ಇದ್ರ ಬಗ್ಗೆ ಹೇಳಿದ್ರು. ಆಗ ನಮ್ಮ ಇದರ ಈ ಶಾಲೆಯ ಮುತುವರ್ಜಿ ವಹಿಸರು ನಮ್ಮ ಅಧ್ಯಕ್ಷರು ಇಲ್ಲೆಲ್ಲ ಬಿಲ್ಡಿಂಗಿಗೆ ಹೊಸ ಬಿಲ್ಡಿಂಗು ಮಾಡಿಸ್ತಾಯಿದ್ರು. ಆಗ ಎಲ್ಲನೂ ಅಬ್ಸರ್ವ್ ಮಾಡ್ತಾ ಬಂದೆ, ತುಂಬ ಖುಷಿ ಆಯಿತು. ಇದೇ ಥರ ಆದಾಗ ನಮ್ಗೆ ಏನಾಯಿತು, ಇದು ಪವಿತ್ರವಾದ ಭೂಮಿ ನಮ್ಮ ಕೀಲಾರ ಕ್ಷೀರಸಾಗರ ತುಂಬ ಇದೆ, ಹೇಳ್ತಾ ಹೋದ್ರೆ ಜಾಸ್ತಿ ಆಗುತ್ತೆ. ಅಂದರೆ ಇಲ್ಲಿ ವಿದ್ಯಾಮಂತ್ರಿ ಇದ್ದಾರೆ, ನಮ್ಮೂರಿನವರೇ ಅಮೇರಿಕಾ ಬಿಲ್ಡಿಂಗು ಹೊಡೆದಾಕಿದ್ರಲ್ಲ, ಅದೆಲ್ಲನೂ ಕಟ್ಟಿಸ್ತವ್ರು ನಮ್ಮೂರವರು. ಅಲ್ಲಿ ನಮ್ಮ ಕನ್ನಡದ್ದು ಗೀತೆ ಶುರು ಮಾಡಿದ್ದಾರೆ ಅವರು ಬಾಬು ಅಂತ. ಜೊತೆಗೆ ತುಂಬ ಈ ಜಾಗ ಕೊಟ್ಟವರು ಕೂಡ ನಮ್ಮ ಗುರುಗಳು. ಗುರುಗಳು ಅಂದರೆ ನಾವು ಆರಾಧ್ಯರು, ಅವ್ರ ಕುಟುಂಬದವರು ಉಚಿತವಾಗಿ ಕೊಟ್ಟರು. ಇಲ್ಲೆಲ್ಲ ನಮ್ಮ ಶಾಲೆಯಲ್ಲಿ ಓದಿರೋರೆಲ್ಲ ಇವತ್ತು ವಿದೇಶದಲ್ಲಿದ್ದಾರೆ, ತುಂಬ ಇದಾಗಿದ್ದಾರೆ. ಜೊತೆಗೆ ಅಧ್ಯಾಪಕ ವರ್ಗ ಅಂತೂ ತುಂಬ ಚೆನ್ನಾಗಿದೆ. ಅದೇನು ನಮ್ಮ ಪುಣ್ಯವೋ ಏನೋ, ನಾವು ಓದ್ತಿದ್ದಾಗಲೂ ನರಸಿಂಹಮೂರ್ತಿಯವರು ಅಂತ ಹೆಡ್ ಮಾಸ್ಟ್ರು ಅರವತ್ತೆರಡರಲ್ಲಿ, ಅವತ್ತಿಂದನೂ ಇವತ್ತುವರೆಗೂ ಹಾಗೆ ಅಬ್ಸರ್ವ್ ಮಾಡಿದೆ. ಮಕ್ಕಳ ಇರ್ಬೋದು, ಇವರೆಲ್ಲ ಟೀಚರ್ಸು ತುಂಬ ಚೆನ್ನಾಗಿ ಶಿಸ್ತುಬದ್ಧವಾಗಿ ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ತಕ್ಕಂತೆ ಎಲ್ಲ ಅವರ ವಿದ್ಯಾದಾನದ ಜೊತೆಗೆ ಶ್ರಮವಹಿಸಿ ನಮ್ಮದೇ ಶಾಲೆ ಅನ್ನೋ ಥರ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಗ್ರಾಮದ ಮಣ್ಣಿನ ಗುಣನೋ. ನಮ್ಮ ಗ್ರಾಮದಲ್ಲಿ ಯಾವುದೇ ಪಕ್ಷ ಪಾರ್ಟಿ ಇಲ್ಲ, ಇಂಥ ಕೆಲಸಕ್ಕೆ ಎಲ್ಲ ಥರದ್ದು ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ನಮ್ಮ ಯುವ ಮಿತ್ರರಿಗೂ ಇವ್ರಿಗೂ ಸಲ್ಲಬೇಕು, ನಮ್ಮ ಗ್ರಾಮದ ಅಧ್ಯಕ್ಷರು, ಶಾಲೆ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೆ, ಜೊತೆ ಇಡೀ ಗ್ರಾಮದ ಎಲ್ಲ ಸಂಘ ಸಂಸ್ಥೆಯವರು ಇವತ್ತು ಸಮಯ ಇಲ್ಲದೆ ಇರೋದ್ರಿಂದ ಗ್ರಾಮದಲ್ಲಿ ಎರಡು ಬೇರೆ ಬೇರೆ ನೋವಿರುವ ಸಂಗತಿ ಮತ್ತು ಊರಿನ ಜೀರ್ಣೋದ್ಧಾರ ಆಗಿತ್ತು ಆ ದೇವಸ್ಥಾನ.
ಎಲ್ಲರೂ ಎಸ್ ಡಿ ಎಂ ಸಿ ಎಲ್ಲರಿಗೂ ಸಲ್ಲಿಸ್ಬೇಕು.
ಹಾಗಾಗಿ ಜನಸಂಖ್ಯೆ ಎಲ್ಲ ಅಲ್ಲಿದೆ, ಎಲ್ಲರೂ ಬರೋಕ್ಕಾಗಲಿಲ್ಲ. ಎಲ್ಲ ಸಂಘ ಸಂಸ್ಥೆಯವ್ರಿಗೂ, ನಮ್ಮ ಅಂಬೇಡ್ಕರ್ ಸಂಘ ಇರ್ಬೋದು, ಮಹಿಳಾ ಸಂಘ ಇರ್ಬೋದು, ರೈತ ಸಂಘ, ಎಲ್ರಿಗೂ ಈ ಮೂಲಕ ಶುಭ ಕೋರ್ತಾ ನಮ್ಮ ಈ ಕೆಲಸಕ್ಕೆ ಒತ್ತು ಕೊಟ್ಟು ತಮ್ಮ ನಿಸ್ವಾರ್ಥ ಸೇವೆಯಿಂದ ಟ್ರಿಪಲ್ ಗ್ರಾಜ್ಯುಯೇಟ್ ಇಂಜಿನಿಯರು ಸಂತೋಷ್ ಗೌಡರು ಅಂದ್ಬಿಟ್ಟು ತುಂಬ ಉದಾರವಾದ ಕೆಲಸ ಮಾಡ್ತಿದ್ದಾರೆ, ಹೋರಾಟ ಮಾಡ್ತಿದ್ದಾರೆ. ಮಂಡ್ಯದಲ್ಲಿ ಮೊನ್ನೆ ಆ ಬಿಲ್ಡಿಂಗ್ ಬಗ್ಗೆ ಕಾಳಜಿ ತಗೊಂಡು ತಮಿಳು ಅಂತ ಅಂತ ಬಿಲ್ಡಿಂಗ್ ಎಲ್ಲ ಕಟ್ಟಿಸಿ ಇದಾಗಿದ್ದಾರಲ್ಲ, ತೋರಿಸಿದ್ರು ಎಲ್ಲ. ಈ ಥರದ ಕೆಲಸ ಇವತ್ತು ರೈತ ಹೋರಾಟಗಾರರು ನೋವಿರೋರಿಗೆ ಇವತ್ತು ಕೆಲಸ ಮಾಡ್ತಿದ್ದಾರೆ. ನಮ್ಮ ಈ ವಿಡಿಯೋನ ಹಾಕ್ಸಿದ್ದೆ, ಇದು ನೋಡ್ಬಿಟ್ಟು ಖುಷಿ ಪಟ್ಟು ಅವರು ಅವ್ರ ಕೈಲೇ ನೋಡಿ ಒಬ್ಬ ವಿದ್ಯಾರ್ಥಿಗೆ ಇಪ್ಪತ್ತೇಳು ಸಾವಿರ ಅಂದರು ಜಾಸ್ತಿ ಆಗುತ್ತೆ ಮಂತ್ಲಿ ಚಾರ್ಜ್ ಹೇಳಿದ್ರು, ಕನಿಷ್ಠ ಮೂವತ್ತೈದು ನಲ್ವತ್ತು ಸಾವಿರ ಆಗುತ್ತೆ ಅಷ್ಟು. ಆಮೇಲೆ ಆ ಜ್ಞಾನಕ್ಕೆ ದುಡ್ಡು ಕಟ್ಟೋಕ್ಕಾಗಲ್ಲ. ಯಾಕೆಂದರೆ ನನ್ನ ಮನೇಲೇ ನನ್ನ ಮಕ್ಕಳು ಜವಾಹರ್ navodaya ಸ್ಟೂಡೆಂಟ್ಸು, ಇವತ್ತು ಅವರೆಲ್ಲ ಉನ್ನತ ಹುದ್ದೆಯಲ್ಲಿದ್ದಾರೆ. ಹಾಗಾಗಿ ಇವರ ಚಿಕ್ಕವರಾದ್ರೂ ಇವರು ಕೂಡ ಗುರುಗಳು ಅಂದ್ಕೊಂಡು ಅವ್ರಿಗೆ ತುಂಬ ನಮ್ಮ ಗ್ರಾಮದ ಪರವಾಗಿ, ನಮ್ಮ ಇಡೀ ಗ್ರಾಮದಲ್ಲಿ ಎಲ್ಲೆಲ್ಲಿ ವಿದೇಶಿಗಳಿದ್ದಾರೆ ಅವರು ಕೂಡ ಇವ್ರನ್ನ ಲಿಂಕ್ ತಗೊಂಡು ಮಾತಾಡಿಸ್ಬೇಕು. ಮತ್ತು ನಮ್ಮ ಅಧ್ಯಕ್ಷರಿಗೂ ಒಂಚೂರು ಎಲ್ಲ ಮಾತಾಡಿಸಿ ಹುಮ್ಮಸ್ಕೊಳ್ಳೋಣ ಸರ್, ಎಲ್ರಿಗೊಂದಾಗಲಿ. ಇದ್ರ ಜೊತೆಗೆ ನಮ್ಮ ಅಧ್ಯಾಪಕ ವರ್ಗಕ್ಕೆ ತುಂಬ ನಮಸ್ಕರಿಸ್ತಾ ಇದಕ್ಕೆ ಚಾಲನೆ ಕೊಡ್ತಿದ್ದೀವಿ. ನಮ್ಮ ಅಧ್ಯಕ್ಷರ ಮೂಲಕ ಬುಕ್ ಕೊಡ್ತಾರೆ. ಹೆಚ್ಚಿನ ಮಾಹಿತಿ ನಮ್ಮ ಸಂತೋಷ್ ಸರ್ ತಿಳಿಸ್ಕೊಡ್ತಾರೆ. ನಮಸ್ಕಾರ ಎಲ್ರಿಗೂ.
ಕೊಡೋದು. ಇದೇ ರೀತಿ ಪ್ರತಿಯೊಂದು ರಾಜ್ಯದಲ್ಲಿ ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸರ್ಕಾರಿ ಶಾಲೆ ಇದೆ. ದಯವಿಟ್ಟು ಎಲ್ಲ ಪಿ ಡಿ ಎಫ್ ನೋಟ್ಸ್ ಎಲ್ಲ ಅಲ್ಲೇ ಬಿಟ್ಟಿದ್ದೀನಿ. ಇಲ್ಲ WhatsApp ನಂಬರ್ಗೆ ಇಲ್ಲಿ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಈ WhatsApp ನಂಬರ್ಗೆ ಜಸ್ಟ್ ಹಾಯ್ ಅಂತ ಮೆಸೇಜ್ ಮಾಡಿ, ಫೋನ್ ಮಾಡೋಕೆ ಹೋಗ್ಬೇಡಿ. ಯಾಕೆಂದರೆ ಫೋನು ನಾನೇ ರಿಸೀವ್ ಮಾಡಬೇಕಾಗುತ್ತೆ. ಜಸ್ಟ್ ಹಾಯ್ ಅಂತ ಮೆಸೇಜ್ ಕಳಿಸಿ, ಎಲ್ಲ ಇಲ್ಲಿ ಏನಿದೆ ಬುಕ್ಕು ಎಲ್ಲ ಪಿ ಡಿ ಎಫ್ ನೋಟ್ಸ್ನ ಕೊಡ್ತೀನಿ. ಅಲ್ಲೇ ಪ್ರಿಂಟ್ ತೊಗೊಳ್ಳಿ, ಎಲ್ಲಿ ಜೆರಾಕ್ಸ್ ಅಂಗಡಿಯಲ್ಲಿ ಪ್ರಿಂಟ್ ತೊಗೊಂಡು ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ದಾನ ಮಾಡಿ. ಅದೊಂದೇ ನೀವು ನಮಗೆ ಮಾಡೋ ದೊಡ್ಡ ಸಹಾಯ, ಮತ್ತು ಸಮಾಜಕ್ಕೆ ಮಾಡೋ ಒಂದು ದೊಡ್ಡ ಸಹಾಯ ಆಗುತ್ತೆ. ದಯವಿಟ್ಟು ಎಲ್ಲ ಪಿ ಡಿ ಎಫ್ ನೋಟು ಕರ್ನಾಟಕದಲ್ಲಿ ಎಲ್ಲ ಶಾಲೆಗೂ ಪಿ ಡಿ ಎಫ್ ನೋಟ್ಸ್ನ ಜೆರಾಕ್ಸ್ ತೆಗೆದು ಎಲ್ಲರಿಗೂ ಡಿಸ್ಟ್ರಿಬ್ಯೂಟ್ ಮಾಡಿ. ದಯವಿಟ್ಟು ಇದೊಂದು ಮಾಡಿ. ಕೊಡೋದಾ sir book?
Okay sir, thank you sir.
sir
ಬನ್ನಿ ಅಧ್ಯಕ್ಷರೇ.
ಕೊಡಿ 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 ಕೊಡಿ, ನೀವು ಕೊಡಿ, ದೊಡ್ಡ ನೀವು ಕೊಡಿ ಇಲ್ಲಿ.
ಈ ಕಡೆ ಬನ್ನಿ ಸರ್, ಈ ಕಡೆ ಬನ್ನಿ.
ಆ ಮೊಬೈಲ್ ಕಾರ್ಡ್ ನೋಡ್ ಪುಟ್ಟ. ಸರ್, ನೀವು ಹಿಡ್ಕೋಬೇಕು.
ಎಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಸರ್.
ಆಗ ಮೊದಲೇ ನಿಂತ್ಕೊಪ್ಪ, ಎಲ್ಲ ಎಲ್ಲರೂ ಕೊಡಿ,
ಎಲ್ಲ
ಎಲ್ಲ ಹಿಡ್ಕೋಬೇಕಪ್ಪ ಹೀಗೆ.
ಎಲ್ಲರೂ ಕೊಡಿ.
ಇದು ಮುಗ್ದಾದ್ಮೇಲೆ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾವ ರೀತಿ ಓದೋದು ಬುಕ್ ಇಟ್ಕೊಂಡು ಅಂದ್ಬಿಟ್ಟು. ನಾನು ಕ್ಲಾಸ್ ರೂಮ್ಗೆ ಹೋಗ್ಬಿಟ್ಟು.
ಕೊಡಿ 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 ಕೊಡಿ, ಇಲ್ಲಿ ಇಲ್ಲೇ ಇದ್ದೀನಿ, ಕೊಡಿ ಸರ್, ಕೊಡಿ ಕೊಡಿ, ಎಲ್ಲ ಕೊಡಿ.
ಹೌದು ಸರ್, ನೀವು ಕೊಡಿ ಸರ್. ಬನ್ನಿ ಇವ್ರ ಜೊತೆ
ಪರವಾಗಿಲ್ಲ, ಮಕ್ಳು ಹೋಗ್ಲಿ ಬಿಡಿ.
ಬನ್ನಿ ಮೇಡಮ್, ಮೇಡಮ್.
ಇಲ್ಲ, ಆ ಥರ ಬೇಡ, ಅದ ಸುಮ್ಮನೆ ಹೋಗ್ಲಿ ಮಕ್ಳು ಹೋಗ್ಲಿ. ಬುಕ್ ತೊಗೊಂಡು ಹೋಗಪ್ಪ. ಜಸ್ಟ್ ಅವೇರ್ನೆಸ್ ಪ್ರೋಗ್ರಾಮ್ ಅಷ್ಟೇ. ಜಸ್ಟ್ ಅವೇರ್ನೆಸ್ ಪ್ರೋಗ್ರಾಮು, ಏನೋ ದೊಡ್ಡ ದಾನ ಮಾಡ್ತಾ ಇದೀವಿ ಅಂತ ಏನೋ ಇದು ಮಾಡ್ತಾ ಇಲ್ಲ. ಇದೆಲ್ಲ ಫೋಟೋ ಗೀಟೋ ಅದೆಲ್ಲ ಏನು ಮಾಡ್ತಾ ಇಲ್ಲ. ಜಸ್ಟ್ ಪೂರ್ತಿ ರಾಜ್ಯದಲ್ಲಿರೋ ಸರ್ಕಾರಿ ಶಾಲೆಗೆ ಬುಕ್ಗಳನ್ನ ಡೊನೇಟ್ ಮಾಡಿಬಿಟ್ಟು ಒಂದು ಅವೇರ್ನೆಸ್ ಇದು ಮಾಡ್ತಾ ಇದೀವಿ. ನಾವೇನೋ ದೊಡ್ಡ ದಾನ ಮಾಡ್ತಾ ಇದೀವಿ, ಏನೋ ತ್ಯಾಗ ಮಾಡ್ತಾ ಇದೀವಿ, ಆ ಥರ ಏನಿಲ್ಲ. ದಯವಿಟ್ಟು ಅದೊಂದು ತಪ್ಪು ತಿಳ್ಕೊಬೇಡಿ. ಅವೇರ್ನೆಸ್ ಪ್ರೋಗ್ರಾಮು, ಅದಕ್ಕೋಸ್ಕರ ಜನಗಳಿಗೆ ತಿಳಿಲಿ. ಪಿ ಡಿ ಎಫ್ ಎಲ್ಲ ನೋಟ್ಸ್ ಎಲ್ಲ ಅಲ್ಲೇ ಹಾಕಿರ್ತೀನಿ. ಪ್ರತಿಯೊಂದು ವಿಡಿಯೋ ಕೆಳಗಡೆ ಇದೆ, ಅಥವಾ WhatsApp ಈ ನಂಬರ್ಗೆ ಆಯ್ ಅಂತ ಮೆಸೇಜ್ ಕಳಿಸಿ ಎಲ್ಲ ಸೆಂಡ್ ಮಾಡ್ತೀನಿ. ಪ್ರಿಂಟ್ಔಟ್ ತಗೊಂಡು ಆಯಾ ಗ್ರಾಮದಲ್ಲಿರೋ ಗ- ಸರ್ಕಾರಿ ಶಾಲೆಗೆ ಡಿಸ್ಟ್ರಿಬ್ಯೂಟ್ ಮಾಡಿ, ಅಷ್ಟೇ.
ಓಕೆ ಮೇಡಮ್,
ಎಲ್ಲ ಸುಮಾರು ಜನ ಇರ್ತೀವಿ ನಮ್ಮಂಥವರೆಲ್ಲ, ಬರ್ಡೇ ಪಾರ್ಟಿ, ಆ ಪಾರ್ಟಿ, ಈ ಪಾರ್ಟಿ ಅಂತೆಲ್ಲ ದುಂದು ವೆಚ್ಚ ಆ ಥರ ಎಲ್ಲ ಇರುತ್ತೆ. ಅದ್ರ ಬದಲು ಮಕ್ಕಳಿಗೆ ಇದು ಮಾಡಿ, ಬುಕ್ಗಳನ್ನ ಡೊನೇಟ್ ಮಾಡಿ.
ಎಲ್ಲರೂ ಬಂದು ಕೊಟ್ರೆ ಬನ್ನಿ ಮೇಡಮ್.
ಹೋಗಪ್ಪ ಹೋಗಪ್ಪ. ಮಕ್ಕಳದ್ದು ನಾಲೆಡ್ಜ್ ಇಂಪ್ರೂವ್ ಆಗುತ್ತೆ, ಅದಕ್ಕೋಸ್ಕರ ಇದು ಮಾಡ್ತಾ ಇರೋದು.
ಕೊಡಿ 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 ಕೊಡಿ, ಇಲ್ಲಿ, ಆ ಕಡೆ ನೋಡಪ್ಪ.
ಮತ್ತೊಮ್ಮೆ ಇನ್ನೊಂದ್ಸಲ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ಇದು ಯಾವುದೋ ಒಂದು ಯಾವುದೋ ಒಂದು ಮುನ್ನೂರು ರೂಪಾಯಿ ಬುಕ್ ಕೊಟ್ಬಿಟ್ಟು ಈ ರೀತಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳೆಲ್ಲ ನಿಲ್ಸ್ಕೊಂಡು ಇದು ಮಾಡ್ತಾ ಇದೀವಿ ಅಂತ ತಪ್ಪು ತಿಳ್ಕೊಬೇಡಿ. ಇದು ಜಸ್ಟ್ ಅವೇರ್ನೆಸ್ ಪ್ರೋಗ್ರಾಮು. ಪ್ರತಿಯೊಂದು ಶಾಲೆಗೂ P D F notes xerox ಮಾಡಿಬಿಟ್ಟು ಎಲ್ಲರಿಗೂ ಡೊನೇಟ್ ಮಾಡಿಬಿಡಿ. ಜಸ್ಟ್ ಅವೇರ್ನೆಸ್ ಪ್ರೋಗ್ರಾಮ್ಗೋಸ್ಕರ ಈ ಥರ ಮಾಡ್ತಾ ಇದ್ದೀನಿ. ಅದರಿಂದ ದಯವಿಟ್ಟು ಈ ಥರ ಮಾಡಿ. ಏನಕ್ಕೆ ಅಂತ ಹೇಳ್ತಾ ಇದ್ದೀನಿ ನೋಡಿ, ಪೂರ್ತಿ ರಾಜ್ಯದಲ್ಲಿ, ಪೂರ್ತಿ ದೇಶದಲ್ಲಿ ಲಾಸ್ಟ್ ಇಯರ್ ಸರ್ವೆ ಮಾಡಿದ್ದಾರೆ. ಪ್ರಥಮ್ ಅಂದ್ಬಿಟ್ಟು ಒಂದು ಎನ್ ಜಿ ಒ ಸಂಸ್ಥೆ ಸರ್ವೆ ಮಾಡಿದ್ದಾರೆ. ಐದನೇ ಕ್ಲಾಸ್ ಓದೋರು, ಗೌರ್ಮೆಂಟ್ ಸ್ಕೂಲರ್ ಆಗಿರ್ಬೋದು, ಪ್ರೈವೇಟ್ ಸ್ಕೂಲರ್ ಆಗಿರ್ಬೋದು, ಐದನೇ ಕ್ಲಾಸ್ ಓದ್ತಾರೋ ಎಪ್ಪತ್ತು ಮಕ್ಕಳಲ್ಲಿ, ನೂರಕ್ಕೆ ಎಪ್ಪತ್ತು ಮಕ್ಕಳಲ್ಲಿ ಡಿವಿಷನ್ ಪ್ರಾಬ್ಲಮ್ ಮಾಡಕ್ ಬರ್ತಾ ಇಲ್ಲ. ಅರ್ಥ ಮಾಡ್ಕೊಳ್ಳಿ, ಐದನೇ ಕ್ಲಾಸ್ ಓದ್ತಾ ಇದಾರೆ ಮಕ್ಕಳದು, ಅದರಲ್ಲಿ ಐದನೇ ಕ್ಲಾಸ್ ಓದ್ತಾರೋ ನೂರು ಮಕ್ಕಳಲ್ಲಿ ಎಪ್ಪತ್ತು ಮಕ್ಕಳಿಗೆ ಡಿವಿಷನ್ ಪ್ರಾಬ್ಲಮ್ ಬರ್ತಾ ಇಲ್ಲ. ಅಲ್ಲ, ಪ್ರೈವೇಟ್ ಸ್ಕೂಲು, ಗೌರ್ಮೆಂಟ್ ಸ್ಕೂಲ್ ಎಲ್ಲ ಸೇರಿಸಿದಾಗ್ತಾ ಇರೋದು. ಮತ್ತೆ ಐದನೇ ಕ್ಲಾಸ್ ಓದ್ತಾ ಇರೋ ನೂರು ಜನ ಮಕ್ಕಳಲ್ಲಿ ಐವತ್ತು ಮಕ್ಕಳಿಗೆ ಕನ್ನಡ ಮತ್ತೆ ಐದನೇ ತರಗತಿ ಕನ್ನಡ ಮತ್ತೆ ಇಂಗ್ಲೀಷ್ ಓದಕ್ ಬರಲ್ಲ. ಈ ರೀತಿ ಇದೆ ನಮ್ಮ ದೇಶದ ಎಜುಕೇಶನ್ ಸಿಸ್ಟಮ್, ಈ ರೀತಿ ಇದೆ. ಅದಕ್ಕೆಲ್ಲ ಹೆಲ್ಪ್ ಆಗುತ್ತೆ ಮಕ್ಕಳು. ಇದೊಂದು ಹೋದ್ರೆ ಸಾಕು, ನಾಲ್ಕನೇ ಕ್ಲಾಸು ಐದನೇ ಕ್ಲಾಸ್ ಮಕ್ಕಳು ಇದು ಹೋದ್ರೆ maths ಅಲ್ಲಿ ಮಾಸ್ಟರ್ ಪೀಸ್ ಆಗ್ತಾರೆ. ನೂರ ಹನ್ನೊಂದು ವಿಡಿಯೋಸ್ ಇದೆ, ನೂರ ಹನ್ನೊಂದು ವಿಡಿಯೋಸ್ ಇದೆ. ಒಂದ್ ಕಡೆಯಿಂದ ನೋಡ್ಕೊ ಬಂದ್ರೆ ಈ ಕನ್ನಡ ಮೀಡಿಯಂ ಮಕ್ಕಳು, ಸರ್ಕಾರಿ ಶಾಲೆ ಮಕ್ಕಳು ಕನ್ನಡ ಮತ್ತೆ ಇಂಗ್ಲೀಷ್ ಎರಡು ಲ್ಯಾಂಗ್ವೇಜ್ ಅಲ್ಲಿ ಪಾಠ ಮಾಡಿದೀನಿ. ಮತ್ತೆ ಬುಕ್ಕಲ್ಲೂ ಕನ್ನಡ ಮತ್ತೆ ಇಂಗ್ಲೀಷ್ ಎರಡರಲ್ಲೂ ಪ್ರಿಂಟ್ ಇದೆ ಕ್ವಶನ್ಸ್ ಎಲ್ಲ. ಈ ಕನ್ನಡ ಮೀಡಿಯಂ ಮಕ್ಕಳು ಒಂದ್ ಕಡೆಯಿಂದ ವಿಡಿಯೋ ನೋಡ್ಕೊ ಬಂದ್ರೆ ವಿಡಿಯೋ ನಂಬರ್ ಒಂದರಿಂದ ಶುರು ಮಾಡಿ ವಿಡಿಯೋ ನಂಬರ್ ನೂರ ಹನ್ನೊಂದಕ್ಕೆ ಹೋದ್ರೆ ಕನ್ನಡ ಮೀಡಿಯಂ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಮಕ್ಕಳಾಗ್ತಾರೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಮಕ್ಕಳು ವಿಡಿಯೋ ನೋಡಿ navodaya ಪಾಸ್ ಆಗ್ತಾರೋ ಇದಾಗ್ತಾರೋ ಕ್ವಾಲಿಫೈ ಆಗ್ತಾರೋ ಆಗದಲ್ಲ ಸೆಕೆಂಡರಿ ವಿಷಯ. ಏನಕ್ಕೆ ಅಂದ್ರೆ ಆ, ಒಂದೊಂದು ಜಿಲ್ಲೆಯಲ್ಲಿ ಎಂಬತ್ತೇ ಸೀಟ್ ಇರೋದು navodaya school, ಎಂಬತ್ತು ಸೀಟ್ ಇದೆ. ಎಕ್ಸಾಮ್ ಬರೀತಾ ಇರೋದು ಮ್ಯಾಮ್ ಇದು ಮೂರ್ ಸಾವಿರದ ನೂರ ಎಂಬತ್ತು ಮಕ್ಕಳು, ನಾಲ್ಕು ಸಾವಿರ ಈ ತರ ಬರೀತಾ ಇದ್ದಾರೆ ಮಕ್ಕಳು. ಎಲ್ಲಾ ಮಕ್ಕಳು ಜಾಸ್ತಿ ಮಾರ್ಕ್ಸ್ ತೆಗೆದ್ರು ಕ್ವಾಲಿಫೈ ಆಗಲ್ಲ, ಯಾಕಂದ್ರೆ ಇರೋದಲ್ಲ ಡಿಫ್ರೆಂಟ್ ಕ್ರೈಟೀರಿಯಾ ತಗೊಂಡು ಸೀಟ್ ಅಲಾಟ್ಮೆಂಟ್ ಮಾಡ್ತಾರೆ. ಸೆಲೆಕ್ಟ್ ಆಗೋದು ಎಂಬತ್ತೇ ಮಕ್ಕಳು. ಆದ್ರೆ ಮಕ್ಕಳು ನಾಲೆಜ್ ಇಂಪ್ರೂವ್ ಆಗುತ್ತೆ, ಅದಕ್ಕೋಸ್ಕರ ಈ ವರ್ಕ್ ಮಾಡ್ತಾ ಇರೋದು. ಆಯ್ತಾ? ಎಲ್ಲ ವರ್ಕ್ ಮಾಡ್ತೀರಪ್ಪ? ಮನೇಲೆ ಕೂತ್ಕೊಂಡು ಪ್ರಾಕ್ಟೀಸ್ ಮಾಡ್ಬೇಕು. ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೇಕು ಅಂತ ಈಗ ಹೇಳ್ತೀವಿ, ಆ ರೀತಿ ಪ್ರಾಕ್ಟೀಸ್ ಮಾಡಿ ಆಯ್ತಾ? ಪ್ರತಿಯೊಂದು ಮಕ್ಳ ಕೈಲೂ ಎಕ್ಸಾಮ್ ಕಟ್ಸಿ ಮ್ಯಾಮ್. ಇನ್ನ ಒಂದು ಇಪ್ಪತ್ತೈದು ದಿನ ಟೈಮ್ ಇದೆ, ಜುಲೈ ಇಪ್ಪತ್ತೈದು ದಿನ ಟೈಮ್ ಇದೆ. ಬೇಕಾಗಿರೋದು ಒಂದು ಮಗುದು ಫೋಟೋ, ಮಗುದು ಸಿಗ್ನೇಚರು, ಪೇರೆಂಟ್ ಸಿಗ್ನೇಚರ್ ಮತ್ತೆ O B C certificate. O B C certificate ಇದ್ರೆ ಒ ಬಿ ಸಿ ಸರ್ಟಿಫಿಕೇಟ್ ತಗೊಂಡು ದಯವಿಟ್ಟು ಅಪ್ಲೈ ಮಾಡಿ. ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಲಾಸ್ಟ್ ಇದೆ. ಪ್ರತಿಯೊಂದು ಮಕ್ಳು ಎಕ್ಸಾಮ್ ಬರೀಬೇಕು ಆಯ್ತಾ? navodaya ಕ್ವಾಲಿಫೈ ಆಗಕ್ಕೆ ಇನ್ನ ಆರು ತಿಂಗಳೇನೋ ಇದೆ, ಅಪ್ರಾಕ್ಸಿಮೇಟ್ಲಿ ಆರು ತಿಂಗಳಿದೆ, ಬೇಕಾದಷ್ಟು ಆರು ತಿಂಗಳು ಆಯ್ತಾ? ಪ್ರತಿಯೊಬ್ಬರು ಎಕ್ಸಾಮ್ ಬರೀಬೇಕು. ಕೇಳಿಸ್ತದ್ಯಾ? Okay ma'am, thank you, thank you ಎಲ್ಲರೂ, thank you, thank you. Okay, ಬನ್ನಿ ಕ್ಲಾಸ್ ಬನ್ನಿ, ಕ್ಲಾಸ್ಗೆ ಹೋಗೋಣ.
ಅದೇ
ಇಲ್ಲ, ಅದೇನು ಆ ಥರ ಏನು ಬೇಡ, ಡೊನೇಟ್ ಏನು ಏ ಹೇಳ್ಬೋದು ನಡಿ.
ಹೇಳ ಹೇಳ ಹೇಳಿ ಹೇಳಪ್ಪ.
ಏ, ಇದೆಲ್ಲ ಜಸ್ಟ್ ಅವೇರ್ನೆಸ್ ಪ್ರೋಗ್ರಾಮ್, ಬೇಡ ಬೇಡ ಬೇಡ, ಅದೆಲ್ಲ ಅಲ್ಲ. ಇದೇ ನಮಗೆ ಒಂದ್ ಸ್ವಲ್ಪ ಇರಿಟೇಟ್ ಆಗುತ್ತೆ.
ಆಯ್ತು ನಡಿ, ಆಯ್ತು.
ಇವ ಮುನ್ನೂರು ರೂಪಾಯಿ ಕೊಟ್ಟು ಬುಕ್ ಕೊಟ್ಬಿಟ್ಟು ಈ ರೀತಿ ಎಲ್ಲ ನನಗೆ ಜನಗಳಿಗೆ ತಲುಪಬೇಕು ವಿಚಾರ, ಜನಗಳಿಗೆ ತಲುಪಬೇಕು.
ತುಂಬಾ ಯೂಸ್ ಆಗುತ್ತೆ ಸರ್.
ಅಲ್ಲೇ ಸುಮಾರು ಜನ ಏನ್ ಮಾಡ್ತಾರೆ, ಜೆರಾಕ್ಸ್ ತಗೊಂಡು ಪ್ರಿಂಟ್ ಆಗ್ತಾ ಇದಾರೆ.
ಅಂದ್ರೆ ಇದು ನಿಮ್ಮನ್ನ ನೋಡಿ ಬೇರೆ ನೆಕ್ಸ್ಟ್ ಯಾರು
ಯಾರೋ ಇದ್ ಮಾಡ್ಲಿ ಅನ್ಬಿಟ್ಟು ಅಷ್ಟೇನೆ. ಪುನಃ ಈ ಮಕ್ಳೆಲ್ಲ ಇಟ್ಕೊಂಡು ಇದ್ ಮಾಡ್ತಾ ಇದಾರೆ ಅಂತ ತಿಳ್ಕೊಳ್ತಾರೆ. ದಯವಿಟ್ಟು ಬೇಡ.
ಆಮೇಲೆ ಮೇಡಮ್ ನಮ್ದು ಹಾಗಾಗಿ
ಆಯ್ತು ನಡಿ.
ಇದು ಹೇಗೆ ಅಂದರೆ ಮ್ಯಾಮ್, ಇದು ಹೇಗೆ ಅಂದರೆ ಮಕ್ಕಳು ಮನೇಲೇ ಕೂತ್ಕೊಂಡು ಈಗ ಏನೋ ಇದಾದ್ರೆ mathematics ಅಲ್ಲಿ ಮಾಸ್ಟರ್ ಪೀಸ್ ಆಗ್ತಾರೆ.
ಓಕೆ ಸರ್, ಕಂಟಿನ್ಯೂ ಮಾಡಿ. ಅಲ್ಲಿ
ನಾವು ಒಂಥರ ಟೀಚರ್ಸ್ನ ಎಕ್ಸ್ಪೋರ್ಟ್ ಮಾಡ್ಬೋದು ಈ ಮಕ್ಕಳನ್ನೇ. ಇಲ್ಲ ನಾವೆಲ್ಲ ನಮ್ಮ ಕೋಚಿಂಗ್ ಸೆಂಟರ್ ಏನು ಮಾಡ್ತಾ ಇದೀವಿ ಅಂದ್ರೆ, ಈಗ ಬಂದಿರ್ತಾರಲ್ಲ ಆರು ತಿಂಗಳು ಮಕ್ಕಳು, ಅವರು ಹತ್ತು ಲೆಕ್ಕ ನಾನು ಮಾಡಿದ್ರೆ ಹತ್ತು ಲೆಕ್ಕ ಅವ್ರ ಕೈಲಿ ಮಾಡಿಸ್ತಾ ಇದ್ದೀನಿ. ಆ ರೀತಿ ಐದನೇ ಕ್ಲಾಸ್ ಮಕ್ಕಳೆಲ್ಲ ಇದಾರಲ್ಲ, ಐದನೇ ಕ್ಲಾಸ್ ಮಕ್ಕಳನ್ನ ನಾಲ್ಕನೇ ಕ್ಲಾಸ್ ಮಕ್ಕಳನ್ನು ಜೊತೆಲಿ ಸೇರ್ಸಿ ಪಾಠ ಮಾಡಿಸಿ ಈ ಮಕ್ಕಳು ಅವ್ರು ಗೈಡ್ ಮಾಡ್ತಾರೆ, ಟೀಚರ್ ಅವಶ್ಯಕತೆ ಇಲ್ಲ. ಒಂದೇ ಸಲ ಈ ಮಕ್ಳು ಕಲ್ತ್ಕೊಂಡ್ರೆ ನಾಲ್ಕನೇ ಕ್ಲಾಸ್ ಮಕ್ಕಳಿಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಇವರೇ ಟೀಚರ್ಸ್ ಆಗ್ತಾರೆ. ಇವರೆಲ್ಲ ನಮಗೆ ಅಂಬಾಸಿಡರ್, ರಾಯಭಾರಿಗಳಿದ್ದಂಗೆ ಆ ರೀತಿ ತಯಾರು ಮಾಡ್ತಾ ಇದ್ದೀನಿ. ಬೇಕು ಅನ್ನೋ ಅವಶ್ಯಕತೆ ಇದ್ದರೆ ತಿಂಗಳು ಒಂದ್ಸಲ ಬಂದು ಗೈಡ್ ಮಾಡ್ತೀನಿ, ಇಲ್ಲ ವಾರಕ್ಕೊಂದ್ಸಲ ಕೋಚಿಂಗ್ ಸೆಂಟರ್ ಬಂದರೆ ಅಲ್ಲೇ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ ಮಕ್ಳಿಗೆ. ಅದಕ್ಕೇನು ಕಾಸ್ಟ್ ಇರಲ್ಲ, ನಾನು ಬೇಕಾದ್ರೆ ಗೈಡ್ ಮಾಡ್ತೀನಿ. ಇಲ್ಲ ಫೋನ್ ನಂಬರ್ ಇದೆ, ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡಿಬಿಟ್ಟು ನಿಮಗೆಲ್ಲ ಗೈಡ್ ಮಾಡ್ತೀನಿ. ಇಲ್ಲ ಟೀಚರ್ ಕಾಂಟ್ಯಾಕ್ಟ್ ಮಾಡಿ ಅವ್ರ ಮುಖಾಂತರ ನಾನು ಹೆಲ್ಪ್ ಮಾಡ್ತೀನಿ. ಹೋಗೋಣ ಕ್ಲಾಸ್ ಹೋಗೋಣ, ಬನ್ನಿ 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 ಬನ್ನಿ.
ಹೊರಡಿ ಅಲ್ಲಿ.
ಇಲ್ಲಿ ನೋಡಿ, ಇದು ಕೀಲಾರದಲ್ಲಿರೋ ಗೌರ್ಮೆಂಟ್ ಸ್ಕೂಲು. ಈ ಗೌರ್ಮೆಂಟ್ ಸ್ಕೂಲಲ್ಲಿ ಈ ರೀತಿ ಸ್ಮಾರ್ಟ್ ಟಿವಿ ಫೆಸಿಲಿಟಿ ಕೊಟ್ಟಿದ್ದಾರೆ. ಈ ರೀತಿ ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲಲ್ಲೂ ಇದ್ರು ಯಾವ ಮಕ್ಕಳು ಎಜುಕೇಶನ್ಗೋಸ್ಕರ ಇನ್ನೊಂದ್ ಕಡೆ ಹೋಗೋ ಅವಶ್ಯಕತೆನೇ ಇಲ್ಲ, ಆಯ್ತಾ? ಈ ರೀತಿ ಆನ್ಲೈನ್ ಪಾಠ ಮಾಡಿದ್ರೆ ಮಕ್ಕಳು ಇಲ್ಲೇ ಕೂತ್ಕೊಂಡು, ಇಲ್ಲೆಲ್ಲ ನನ್ನ ಮುಂದೆ ಒಂದು ಇಪ್ಪತ್ತೈದು ಮಕ್ಕಳು ಕೂತಿದ್ದಾರೆ. ಇದು ವಿಡಿಯೋ ನೋಡ್ಕೊಂಡೇ ಪ್ರಾಕ್ಟೀಸ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ navodaya coaching already ಹೇಳಿದ್ನಲ್ಲ, ಕೀಲಾರದಿಂದ ಅಲ್ಲಿ ಹೋಗ್ತಾರೆ ಅಂದ್ರೆ ಒಂದು ಇಪ್ಪತ್ತೇಳರಿಂದ ಮೂವತ್ತು ಸಾವಿರ ಖರ್ಚಾಗ್ತಾ ಇದೆ. ಮಕ್ಕಳು ಇಲ್ಲೇ ಕೂತ್ಕೊಂಡ್ರೆ ಮೂವತ್ತು ಸಾವಿರ ದುಡ್ಡು ಉಳಿತೆ. ದುಡ್ಡು ಸೆಕೆಂಡರಿ ಹಾಳಾಗೋಗ್ಲಿ, ಎರಡನೇ ಮಕ್ಕಳು ಟೈಮ್ ಉಳಿತೆ. ಇಲ್ಲಿಂದ ನಲವತ್ತೈದು ನಿಮಿಷ ಹೋಗೋಕೆ, ವಾಪಸ್ ಬರಕ್ಕೆ ನಲವತ್ತೈದು ನಿಮಿಷ, ಒಂದೂವರೆ ಗಂಟೆ, ಒಂದೂವರೆ ಗಂಟೆ ಬೆಳಿಗ್ಗೆ ಒಂದೂವರೆ ಗಂಟೆ, ಸಾಯಂಕಾಲ ಒಂದೂವರೆ ಗಂಟೆ ಏನಾದ್ರು ಕೂತ್ಕೊಂಡು ಹೋದ್ರೆ ಈ ಮಕ್ಕಳು ನಾಲ್ಕನೇ ಕ್ಲಾಸು ಐದನೇ ಕ್ಲಾಸಲ್ಲಿ ಓದ್ತಾ ಇರೋ ಮಕ್ಕಳು ನೂರ ಹನ್ನೊಂದು ವೀಡಿಯೋಸ್ ಇದೆ, ನೂರ ಹನ್ನೊಂದು ವೀಡಿಯೋಸ್ ಏನಾರು ಹೋದ್ರೆ ಏಳನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡ್ಬೋದು. ಗೌರ್ಮೆಂಟ್ ಸ್ಕೂಲ್ ಮಕ್ಕಳೇ ಆಗಿರ್ಬೋದು ಇವರು, ಆಯ್ತಾ? ಏಳನೇ ಕ್ಲಾಸಲ್ಲಿ ಓದ್ತಾರೆ ಇಂಗ್ಲೀಷ್ ಮೀಡಿಯಂ ಮಕ್ಕಳು ಪಾಠ ಮಾಡ್ಬೋದು. ಆ ಲೆವೆಲ್ಗೆ ಇಂಪ್ರೂವ್ ಆಗುತ್ತೆ. ಏನಕ್ಕೆ ಅಂದ್ರೆ ಇಲ್ಲಿ ಟೂ ಲ್ಯಾಂಗ್ವೇಜ್ ಸಿಸ್ಟಮ್ ಯೂಸ್ ಮಾಡಿದ್ದೀನಿ. ಕೊಡಪ್ಪ book. Two language system use ಮಾಡಿದ್ದೀನಿ, ಆಯ್ತಾ? ಇಲ್ಲಿ ಪ್ರತಿಯೊಂದು ಬುಕ್ ನೋಡಿ, ಟೂ ಲ್ಯಾಂಗ್ವೇಜ್ ಸಿಸ್ಟಮ್ ಯೂಸ್ ಮಾಡಿದ್ದೀನಿ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಪಾಠ ಮಾಡಬೇಕು ಅಷ್ಟೇ, ಎರಡು ಲ್ಯಾಂಗ್ವೇಜಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ವಿಡಿಯೋ ನಂಬರ್ ಒಂದರಿಂದ ನೂರ ಹನ್ನೊಂದರವರೆಗೆ ಏನಾರು ನೋಡ್ಕೊ ಬಂದ್ರೆ ಕನ್ನಡ ಮೀಡಿಯಮಲ್ಲಿರೋ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಇಂಗ್ಲೀಷ್ ಮೀಡಿಯಂ ಮಕ್ಕಳು ಆಗ್ತಾರೆ. ಮತ್ತೆ ಐದನೇ ಕ್ಲಾಸಲ್ಲಿ ಇದ್ಕೊಂಡು ಏಳನೇ ಕ್ಲಾಸ್ ಮಕ್ಕಳಿಗೆ mathematics ಟೀಚರ್ ಆಗ್ಬಿಡ್ತಾರೆ. ಏಳನೇ ಕ್ಲಾಸ್ ಮಕ್ಕಳಿಗೆ ಹೆಂಗ್ ಪಾಠ ಮಾಡ್ತಾರೆ ಅಂತ ಸುಮಾರು ಜನಕ್ಕೆ ಅನುಮಾನ ಇರ್ಬೋದು. ಇದರಲ್ಲಿ ಏಳನೇ ಕ್ಲಾಸು, ಎಂಟನೇ ಕ್ಲಾಸು, ಒಂಬತ್ತನೇ ಕ್ಲಾಸ್, ಇವನ್ ಟೆಂತಲ್ಲಿರೋ mathematics ಇದೆಲ್ಲ ಹಾಕಿದ್ದಾರೆ, ಕ್ವಶನ್ಸ್ ಎಲ್ಲ ಕೇಳ್ತಾರೆ. ಆ ರೀತಿ navodaya ಸಿಲೆಬಸ್. ಅದಕ್ಕೆ ಇದನ್ನು navodaya ಟಫ್ ಅಂತ ಹೇಳೋದು. ಸೊ ಆ ರೀತಿ ಆಗುತ್ತೆ ನೋಡಿ. ಎಲ್ಲ ಇಂಗ್ಲೀಷ್ ಇದೆ, ಕನ್ನಡ ಇದೆ, ಎರಡು ಇಂಪ್ರೂವ್ ಆಗುತ್ತೆ ಮಕ್ಕಳದ್ದು, ಆಯ್ತಾ? ಈಗ ನೋಡಿ, ಮ ಇಲ್ಲೇ ಕೂತ್ಕೊಂಡು ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೋದು ಅನ್ನೋದನ್ನ ಮಕ್ಕಳಿಗೆ ಇಲ್ಲೇ ಫಿಸಿಕಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಧನ್ಯನ ಹೆಸರು, ಆಯ್ತಾ? ಜಸ್ಟು the Mandya Gowda ಅಂತ ಟೈಪ್ ಮಾಡಿ ಈ ರೀತಿ ಪ್ಲೇ ಲಿಸ್ಟ್ ಇದೆ, ಆಯ್ತಾ? ಇದರಲ್ಲಿ ನೂರ ಎಷ್ಟಿದೆ ಅದು, ಈ ಥರ ಪ್ಲೇ ಲಿಸ್ಟ್ ಇದೆ, ನೂರ ನಲ್ವತ್ತು ವೀಡಿಯೋಸ್ ಇದೆ. ಅಷ್ಟೊಂದೇನು ಬೇಕಾಗಿಲ್ಲ, ನೂರ ಹನ್ನೊಂದು ವೀಡಿಯೋಸ್ ನೋಡಿದ್ರೆ ಸಾಕಾಗುತ್ತೆ. ಇದೆಲ್ಲ ಮಿಸಲೇನಿಯಸ್, ಅಂದರೆ ಎಕ್ಸಾಮ್ ಮುಗಿದ್ಮೇಲೆ ಒಂದಷ್ಟು ವೀಡಿಯೋ ಮಾಡಿದ್ದೀನಿ, ಆಯ್ತಾ? ಜಸ್ಟ್ ಇದನ್ನ ಪ್ಲೇ ಲಿಸ್ಟ್ನ ಕ್ಲಿಕ್ ಮಾಡಿ, ಆಯ್ತಾ? ಈ ರೀತಿ ಓಪನ್ ಆಗುತ್ತೆ. ಫಸ್ಟೆಲ್ಲ ಇಂಟ್ರೊಡಕ್ಷನ್ ಕ್ಲಾಸು ನೋಡಿ, video number just Navodaya syllabus ಬಗ್ಗೆ ಮತ್ತು ಇದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ನಿ. ವಿಡಿಯೋ ನಂಬರ್ ಟೂ ನೋಡಿ, Skip ಮಾಡೋಕ್ಕಾಗಲ್ಲ. ನೋಡಿ, ವಿಡಿಯೋ ನಂಬರ್ ಟೂ ಅಲ್ಲಿ ಏನು ಮಾಡಿದ್ದೀನಿ ಅಂದರೆ ಪ್ಯಾಸೇಜ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಪ್ಯಾಸೇಜ್ ಅಂದರೆ ಟೋಟಲ್ ಆಗಿ ಎಂಬತ್ತು ಕ್ವಶನ್ ಕೇಳ್ತಾರೆ navodaya ದಲ್ಲಿ, ಆದರೆ ಇಪ್ಪತ್ತು ಕ್ವಶನ್ ಪ್ಯಾಸೇಜಿಂದ ಬರುತ್ತೆ. ಈ ಪ್ಯಾಸೇಜಲ್ಲಿ ಮ್ಯಾಪಿಂಗ್ ಟೆಕ್ನಿಕ್ ಯೂಸ್ ಮಾಡಿ ಯಾವ ರೀತಿ ಇಪ್ಪತ್ತು ಕ್ವಶನ್ಗೆ ಇಪ್ಪತ್ತು ತೆಗಿಬೋದು ಅನ್ನೋದು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಆಯ್ತಾ? ಎಂಬತ್ತು ಕ್ವಶನಲ್ಲಿ ಇಪ್ಪತ್ತು ಕ್ವಶನ್ ಇದರಲ್ಲೇ ಆನ್ಸರ್ ಮಾಡ್ಕೋಬೋದು ನೀವು, ಆಯ್ತಾ? ಅರ್ಥ ಆಯ್ತಾ? ಇದು ನೀಟಾಗಿ ನೋಡಿ, ಪ್ಯಾಸೇಜ್ ಎಲ್ಲ ಪ್ಯಾಸೇಜ್ ಎಲ್ಲ ಇದ್ರಲ್ಲಿ ಕಂಪ್ಲೀಟ್ ಆಗುತ್ತೆ. ಅದಾದ್ಮೇಲೆ maths ಬನ್ನಿ. Maths ಇಲ್ಲೆಲ್ಲ ಇದರಲ್ಲಿ ಹೇಳಿದ್ದೀನಿ, ಟೇಬಲ್ಸ್ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೋದು, square number, cube number, prime number ಎಲ್ಲ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಬೋದು ಅಂದ್ಬಿಟ್ಟು ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದರಲ್ಲಿ ಡಿವಿಸಿಬಿಲಿಟಿ ರೂಲು, ಆಯ್ತಾ? ನಿಧಾನಕ್ಕೆ ನೋಡ್ಕೊ ಬನ್ನಿ. ಇಲ್ಲಿ ವಿಡಿಯೋ ನಂಬರ್ ಒಂದರಿಂದ ಚಾಪ್ಟರ್ ಒನ್ ಶುರು ಆಗುತ್ತೆ. ವಿಡಿಯೋ ನಂಬರ್ ಒಂದರಿಂದ ಚಾಪ್ಟರ್ ಒನ್ ಶುರು ಆಗುತ್ತೆ. ಇಲ್ಲಿ ಇಂಟ್ರೊಡಕ್ಷರಿ ಕ್ಲಾಸ್ ಇದೆ. ಪ್ರೈಮ್ ನಂಬರ್ ಅಂದ್ರೇನು, ಹೋಲ್ ನಂಬರ್ ಅಂದ್ರೇನು, ಆಯ್ತಾ? Natural number, odd number, even number ಎಲ್ಲ ಇದ್ರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ವಿಡಿಯೋ ನಂಬರ್ ಟೂ ನೋಡಿ, ಆಯ್ತಾ? ಪೇಜ್ ನಂಬರ್ ಹದಿನೆಂಟು ಬನ್ನಿ. ಇಲ್ಲಿ ನೋಡಿ, ಪೇಜ್ ನಂಬರ್ ಹದಿನೆಂಟಾ, ವಿ ಟು ಅಂತ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಸಿಕ್ತಪ್ಪ? ವಿ ಟು ಅಂತ ಇದೆ. ವಿ ಟು ಅಂದರೆ ಇಲ್ಲಿ ವಿಡಿಯೋ ನಂಬರ್ ಟು, ಇಲ್ಲಿ ವಿಡಿಯೋ ನಂಬರ್ ಟೂ ಇದೆ. ಇದನ್ನ ಕ್ಲಿಕ್ ಮಾಡಿ, ವಿಡಿಯೋ ನಂಬರ್ ಟೂ ಕ್ಲಿಕ್ ಮಾಡಿ,
ಎಲ್ಲರಿಗೂ ನಮಸ್ತೆ. ನಾನು Navodaya maths first chapter numbers ಅಥವಾ ಸಂಖ್ಯಾ
video number two, video number two open ಆಗಿದೆ. ಇಲ್ಲಿಂದ ವರ್ಕ್ಡ್ ಎಕ್ಸಾಂಪಲ್ ಶುರು ಆಗುತ್ತೆ, ಆಯ್ತಾ? Mathematics ಕ್ವಶನ್ ಇಲ್ಲಿಂದ ಶುರು ಆಗುತ್ತೆ.
ಪದ್ಧತಿ ಇದರಲ್ಲಿ ನೋಡಿ ಇಪ್ಪತ್ತೈದು ನೀವು ಅಲ್ಲಿ ಹೋಗಿ ಲಿಂಕ್ನ ಕ್ಲಿಕ್ ಮಾಡಿ, ನಿಮಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಕ್ವಶನ್ ಇರುತ್ತೆ.
ನಿಮ್ಗೇನೋ ಮುಂದೆ ಹೋಗ್ಬೇಕು ಅಂದ್ರೆ ಸ್ಕಿಪ್ ಮಾಡಿ, ಆಯ್ತಾ? ಮುಂದೆ ಮುಂದೆ ಹೋಗಿ.
ಕ್ವಶನ್ ನೋಡ್ಬೇಕಾದ್ರೆ ಏನಾಗುತ್ತೆ, ನೀವು ಸಾಲ್ವ್ ಮಾಡ್ಬೇಕಾದ್ರೆ ಶೀಟ್ನ ಡೌನ್ಲೋಡ್ ಮಾಡ್ಕೊಂಡು ಒಬ್ರು ಒಂದು ನಾನು ಎಕ್ಸ್ಪ್ಲೇನ್ ಇದಾಗುತ್ತೆ, ನೀವು ಅದನ್ನು ಬರ್ಕೊಳ್ಳಿ. First double three seven.
First question ಶುರು ಆಯ್ತಾ? ಜಸ್ಟ್ ಓಪನ್ ಮಾಡಿ ವಿಡಿಯೋ ನೋಡ್ಕೊಂಡು ಪ್ರಾಕ್ಟೀಸ್ ಮಾಡಿ, ಆಯ್ತಾ? ಇಲ್ಲೂ ಅಷ್ಟೇ, ದೊಡ್ಡದು ಮಾಡ್ಕೋಬೋದಲ್ಲ, ಆಯ್ತಾ? ಈಗ ನೋಡಿ, ಸೇಮ್ ಇಲ್ಲೇ ನಿಂತ್ಕೊಂಡು ಪಾಠ ಮಾಡಿದಾಗ ಫೀಲ್ ಬರುತ್ತೆ ನಿಮಗೆ, ಆಯ್ತಾ? ಇದ್ರಲ್ಲಿ ಕ್ವಾಲಿಟಿ ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಕ್ವಾಲಿಟಿ ಇಂಪ್ರೂವ್ ಮಾಡ್ಕೊಳ್ಳಿ. ಸೆವೆನ್ ಟ್ವೆಂಟಿ ಆಲ್ರೆಡಿ ಇದೆ. ಡಿಸ್ಪ್ಲೇ ಆಗ್ತಾ ಇದೆಯಾ? ಕಾಣಿಸ್ತಾ ಇದೆಯಾ? ಜಸ್ಟ್ ಕ್ವಶನ್ ನೋಡಿ, ಇಲ್ಲಿ ಕ್ವಶನ್ ಇದೆ. ಇಲ್ಲಿ ನೀವು ವರ್ಕ್ ಮಾಡೋಕ್ಕೆ ವರ್ಕ್ ಸ್ಪೇಸ್ ಬಿಟ್ಟಿದ್ದೀನಿ, ಓಕೆನಾ? ವಿಡಿಯೋದಲ್ಲಿ ಅಷ್ಟೇ, ಇಲ್ಲಿ ಕ್ವಶನ್ ಡಿಸ್ಪ್ಲೇ ಆಗ್ತಾ ಐತೆ, ಇಲ್ಲಿ ನಾನು ಬೋರ್ಡ್ ಮೇಲೆ ಸಾಲ್ವ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಸೊ ಈ ಸ್ಪೇಸಲ್ಲಿ ನೀವು ಬರ್ಕೊಂಡು ಹೋಗೋದು, ಓಕೆನಾ? ಫಸ್ಟ್ ಕ್ವಶನ್ ಕಾಣಿಸ್ತಾ ಇದೆಯಾ? The smallest number in the following ಕಾಣಿಸ್ತಾ ಇದೆಯಾ ಫಸ್ಟ್ ಪೇಜಲ್ಲಿ? ಧನ್ಯ ಕಾಣಿಸ್ತಾ ಇದೆಯಾ? ಕೆಳ ಕೆಳಗಿನವುಗಳ ಚಿಕ್ಕ ಸಂಖ್ಯೆ ಯಾವುದು ಕಾಣಿಸ್ತಾ ಇದೆಯಾ? ಜಸ್ಟ್ ಇಷ್ಟನ್ನು ಫಾಲೋ ಮಾಡಿ, ಜಸ್ಟ್ ಇಷ್ಟನ್ನೇ ಫಾಲೋ ಮಾಡಿ. ಖಂಡಿತ ಐದುವರೆ ತಿಂಗಳು ಬೇಕಾದಷ್ಟು ನಿಮಗೆ. ಐದುವರೆ ತಿಂಗಳಲ್ಲಿ ಬೆಳಿಗ್ಗೆ ಒಂದೂವರೆ ಗಂಟೆ, ಸಾಯಂಕಾಲ ಒಂದೂವರೆ ಗಂಟೆ ಕೂತ್ಕೊಂಡ್ರೆ ಓದಿದ್ರೆ ಹಂಡ್ರೆಡ್ ಪರ್ಸೆಂಟ್ navodaya ಪಾಸ್ ಆಗ್ಬೋದು. ಅರ್ಥ ಆಗ್ತಾ ಇದೆಯಾ?
ಕರ್ನಾಟಕದಲ್ಲಿ ಸುಮಾರು ನಲವತ್ತೊಂದು ಸಾವಿರದ ಒಂಬೈನೂರ ಐದು ಸ್ಕೂಲ್ಗಳಿದೆ ಗೌರ್ಮೆಂಟ್ ಸ್ಕೂಲಲ್ಲಿ. ಪ್ರತಿಯೊಂದು ಗೌರ್ಮೆಂಟ್ ಸ್ಕೂಲಲ್ಲಿ ಈ ರೀತಿಯ ಫೆಸಿಲಿಟಿ, ಸ್ಮಾರ್ಟ್ ಟಿವಿ ಫೆಸಿಲಿಟಿ ಸಿಕ್ಕಿದ್ರೆ ಸರ್, ಎಲ್ ಕೆ ಜಿಯಿಂದ ಐದನೇ ಕ್ಲಾಸ್ವರೆಗೂ ನಾನೇ ಪಾಠ ಮಾಡ್ತೀನಿ. ಆಲ್ರೆಡಿ ನಾಲ್ಕನೇ ಕ್ಲಾಸ್ ಆಲ್ಮೋಸ್ಟ್ ಸಿಲೆಬಸ್ ಕಂಪ್ಲೀಟ್ ಮಾಡಿದ್ದೀನಿ. ಅದಾದ್ಮೇಲೆ ಮೂರನೇ ಕ್ಲಾಸು, ಎರಡನೇ class C B S C syllabus complete ಮಾಡ್ಕೊಡ್ತೀನಿ. ಮಕ್ಕಳು ಬಸ್ ಹತ್ಕೊಂಡು, ವ್ಯಾನ್ ಹತ್ಕೊಂಡು ಸಿಟಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಆ ಫೆಸಿಲಿಟಿ ನಾನೇ ಪ್ರೊವೈಡ್ ಮಾಡ್ತೀನಿ. ಸೊ ಎಲ್ಲ ಸಿ ಬಿ ಎಸ್ ಸಿ ಪಾಠ ಮಾಡ್ತೀನಿ. ಮತ್ತು ಇನ್ನೊಂದು ರಿಕ್ವೆಸ್ಟು, ಎಲ್ಲ ಮೊದಲೆಲ್ಲ ಜೆರಾಕ್ಸ್ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೆ, ಈ ಸಲ ಒರಿಜಿನಲ್ ಕಾಪಿನೇ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀನಿ. ಎಲ್ಲ two seventy five, three hundred ಎಲ್ಲ ಕಾಸ್ಟ್ ಆಗ್ತಾ ಇದೆ. ಆ್ಯಕ್ಚುಲಿ ನಾನು ಗೌರ್ಮೆಂಟ್ ಸ್ಕೂಲು ಅಂದರೆ ನಾಲ್ಕೈದು ಜನ ಮಕ್ಳು ಇರ್ತಾರೆ ಅಂದ್ಬಿಟ್ಟು ಕೇಳ್ಕೊಂಡು ಡೊನೇಟ್ ಮಾಡ್ತೀನಿ ಅಂತ ಬಂದೆ. ಇಲ್ಲಿ ನೋಡಿದ್ರೆ ಇಪ್ಪತ್ತೈದು ಮಕ್ಳಿದ್ದಾರೆ. ಸುಮಾರು ಕಾಸ್ಟ್ ಆಗುತ್ತೆ. ಈ ರೀತಿ ಡೊನೇಟ್ ಮಾಡ್ತಾ ಹೋದರೆ ನನಗೆ ಒಂದು ಸ್ವಲ್ಪ ಇದಾಗುತ್ತೆ. ಯಾಕೆಂದರೆ ನಾನೇನು ಎಕ್ಸ್ಟ್ರಾ ದುಡ್ಡಿದೆ ಡೊನೇಟ್ ಮಾಡ್ಬೋದು ಆ ಥರ ಏನಿಲ್ಲ. ಪರ್ಸ್ನಲ್ ಲೋನ್ ತೊಗೊಂಡು ಇದನ್ನೆಲ್ಲ ವರ್ಕ್ ವರ್ಕ್ ಎಲ್ಲ ಮಾಡ್ತಾ ಇರೋದು. ಏನು ವರ್ಕ್ ಮಾಡ್ತೀನಿ ಎಲ್ಲ ಪರ್ಸ್ನಲ್ ಲೋನೇ ತೊಗೊಂಡು ಇದು ಮಾಡ್ತಾ ಇರೋದು. ಅದರಿಂದ ದಯವಿಟ್ಟು ಎಲ್ಲರೂ ಕೈಲಾದಷ್ಟು ಡೊನೇಟ್ ಮಾಡಿ, ಸಪೋರ್ಟ್ ಮಾಡಿ. ಆಲ್ರೆಡಿ ಯೂಟ್ಯೂಬಲ್ಲಿ ಉಚಿತವಾಗಿ ಪಾಠ ಮಾಡಿ ಅಪ್ಲೋಡ್ ಮಾಡಿದ್ದೆ. ಅದೇ ರೀತಿ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆಲ್ಲ ಉಚಿತವಾಗಿ ಸಾವಿರಾರು ಮಕ್ಕಳಿಗೆ ಬುಕ್ನ ಡಿಸ್ಟ್ರಿಬ್ಯೂಟ್ ಮಾಡಿಬಿಟ್ಟು ಎಲ್ಲ ಎಜುಕೇಟ್ ಮಾಡ್ತೀನಿ. Thank you. ಆಯಿತಾ? ಮಾಡ್ತೀರಾ? ಜಸ್ಟ್ ಅಷ್ಟು ಮಾಡಿ. ಇನ್ನು ನಿಮ್ಗೆ ಏನೇ ಡೌಟ್ ಇದ್ದರೂ ಟೀಚರ್ಸ್ ಇರ್ತಾರೆ, ಕಾಂಟ್ಯಾಕ್ಟ್ ಮಾಡಿ, ಅವ್ರು ಹೆಲ್ಪ್ ಮಾಡ್ತಾರೆ. ಎಲ್ಲೆಲ್ಲ ಟೀಚರ್ಸ್ ಇದ್ದಾರೆ, ಎಚ್ ಎಮ್ ಇದ್ದಾರೆ, ಆಯಿತಾ? ಎಲ್ಲ ಟೀಚರ್ ಎಲ್ಲ ನೋಡ್ತಾ ಇದ್ದಾರೆ. ಒಂದು ನಿಮಿಷ ವಿಡಿಯೋ ತೋರಿಸ್ತೀನಿ. ಇಲ್ಲೆಲ್ಲ ಟೀಚರ್ಸ್ ಇದ್ದಾರೆ, ಆಯಿತಾ? ಇಲ್ಲೆಲ್ಲ ಮಕ್ಕಳು ಕೂತ್ಕೊಂಡು ನೋಡ್ತಾ ಇದ್ದಾರೆ. ಮಕ್ಕಳು ಇಲ್ಲಿ ಕೂತ್ಕೊಂಡಿದ್ದಾರೆ, ಆಯ್ತಾ? ನಿಮ್ಗೆ ಏನೇ ಡೌಟ್ ಬಂದರೂ ಟೀಚರ್ಸ್ ಇದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಎಕ್ಸ್ಪ್ಲೈನ್ ಮಾಡ್ತಾರೆ, ಅವರೇ ಹೆಲ್ಪ್ ಮಾಡ್ತಾರೆ. ಇನ್ ಕೇಸ್ ಏನಾದ್ರು ತೊಂದರೆ ಇದ್ದರೆ ಮ್ಯಾಮ್ ಮಾ ನನಗೆ ಫೋನ್ ಮಾಡ್ತಾರೆ, ನಾನು ಇದು ಮಾಡ್ತೀನಿ.
ಈಗ ಅವ್ರ ಕಡೆಯಿಂದ ಎಪ್ಪತ್ತಷ್ಟು ಹೇಳಿದ್ವಿ. ಇನ್ನೊಂದು ಮೇಡಮ್, ಎಲ್ಲ ಕ್ಲಾಸ್ ಎಲ್ಲ ಕ್ಲಾಸ್ಗೂ ಮೂರು ಮೂರು ಮಾಡ್ಕೊಂಡು ದಸರಾ ತಪ್ಪದೆ ದಸರಾ ಮುಗಿ ಒಟ್ಟು ಈ ಕ್ಲಾ.